ನಮ್ಮ ಒಳ್ಳೆ ತಮ್ಮ, ಸಂಸ್ಕಾರ ಇರೋ.
ಏನಕ್ಕೆ ಕಬಾಬು ಬಿರಿಯಾನಿ ಜೊತೆ ಹೋಗಿಲ್ಲ?
ಮೊಟ್ಟೆ ಎಲ್ಲಿಂದ ಬರುತ್ತದೆ? ಕೈ ಸುಟ್ಕೊಂಡು ಬಂದಿರುವಂತ Veera. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮೈಸೂರಿನ ಹುಡುಗಿ. ಸೊ ಇವತ್ತು ಯಾಕೆ Long video ಅಂದರೆ ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಆ್ಯಂಡ್ ಇವತ್ತು Varamahalakshmi ಹಬ್ಬ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ನಮ್ಮನೇಲಿ ಹೇಗೆ ಪೂಜೆ ಮಾಡ್ತೀವಿ, ಹೇಗೆ ಅಲಂಕಾರ ಮಾಡಿದ್ದೀವಿ, ಹಾಗೆ ಅಡುಗೆಗೆ ಏನೇನು ಮಾಡ್ತೀವಿ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕೆ ವಿಡಿಯೋ ಅಂತ ಅಂದರೆ ಸುಮ್ಮನೆ ನನಗೊಂದು ರೀಸನ್ ಬೇಕಾಗಿತ್ತು ವಿಡಿಯೋ ಮಾಡಿದ್ದಕ್ಕೆ. Because ಹೇಳಿದ್ನಲ್ವ ನಿಮಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಎಕ್ಸಾಮ್ ಅಷ್ಟೊಳಗೆ ಅಂತ. ಆ್ಯಂಡ್ ಇವತ್ತು ನಾನು ಓದೋದು ಏನೂ ಈ ವಿಡಿಯೋದಲ್ಲಿ ಆಗ್ತಾ ಇಲ್ಲ. ಆ್ಯಂಡ್ ಓದ್ತಾನೂ ಇಲ್ಲ ಕೂಡ, because ಅಷ್ಟು ನಮ್ಮ ಮನೇಲಿ ಓಡಾಟ ಕೆಲಸ ಎಲ್ಲನೂ ಇದೆ ಎಲ್ಲರಿಗೂ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್ ಮಾಡಿ ನಮ್ಮ ಯೂಟ್ಯೂಬ್ ಕುಟುಂಬದವ್ರಿಗೆ, ವಿಚಾರಿಸ್ಬೇಕು ಹೇಗಿದ್ದೀರ ಎಲ್ಲರೂ ಅಂತ.
ನೀನು ನಾನು ಯಾವಾಗಲೂ ನನ್ನ ನೋಡ್ತಾ ಇರ್ತಾರೆ, ನೀನು ಹೇಳು ಕೇಳು.
ಅವಳನ್ನ ಯಾವಾಗಲೂ ನೋಡ್ತಾ ಇರ್ತಾರೆ, ತುಂಬ ಜನ ಗುರ್ತಿಡಿತಾ ಇದಾರಂತೆ. ಬಸ್ ಸ್ಟಾಪಲ್ಲೆಲ್ಲ ಫ್ಯಾನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಮ್ಮಮ್ಮ ನಿನ್ನೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ. Hi madam.
Hi hi.
ಇವತ್ತು ಅಡುಗೆಗೆ ಏನೇನು?
ಅಡುಗೆ ಮಾಡಾದ್ಮೇಲೆ ಹೇಳ್ತೀನಿ, ಮಾಡೋಕೆ ಮುಂಚೆ ಹೇಳ್ಬಾರ್ದು. ಯಾಕೆಂದ್ರೆ ಒಂದು ಹೆಚ್ಚು ಒಂದು ಜಾಸ್ತಿ ಆಗ್ಬೋದು, ಒಂದು ಕಡಿಮೆ ಆಗ್ಬೋದು, ಅದಕ್ಕೆ.
ಅವ್ರ ಅಡುಗೆಗೆ ಇನ್ನೂ ತಯಾರಿ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಟೈಮ್ ಇದೆ, ಅದಕ್ಕೆ ನಾವು ಹೇಗೆ ಅಲಂಕಾರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈ ಬ್ಯಾಕ್ಗ್ರೌಂಡ್ ಸೆಟಪ್ಪು ಹಾಗೆ ಹೊರಗಡೆ ಈ ಅಲಂಕಾರ ಮಾಡಿರೋದೆಲ್ಲ ನನ್ನ ತಮ್ಮನೇ. ಪಾಪ ತುಂಬ ಹೆಲ್ಪ್ ಮಾಡ್ತಿದ್ದಾನೆ ನಿನ್ನೆಯಿಂದ. ಸುಸ್ತಾಗಿ ಮಲಗೋಗಿದ್ದೆ ನಾವು, ಇನ್ನೂ ಎದ್ದಿಲ್ಲ. ದೇವ್ರ ಸೀರೆ ನಾನು ಉಡ್ಸಿರೋದು, ಮೂರನೇ ವರ್ಷ ಆಯ್ತು ನಾನು ಉಡಿಸ್ತಾ ಇರೋದು. ಆ್ಯಕ್ಚುಲಿ ಇದು ಸ್ಯಾರಿ ಯೆಲ್ಲೋ ಕಲರ್ ಇರೋದು, ಬಟ್ ಬಾರ್ಡರ್ ಗ್ರೀನ್ ಕಲರು. ಇದು ಬಾರ್ಡರ್ ಎಷ್ಟು ದೊಡ್ಡದಿದೆ ಅಂದರೆ ಸ್ಯಾರಿ ಕಲರೇ ಕಾಣ್ತಾ ಇಲ್ಲ. ಆ್ಯಂಡ್ ದೇವರು ಮುಖವಾಡಕ್ಕೆ ಅಲಂಕಾರ ಮಾಡಿರೋದು ನಾನೇ. ಕಣ್ಣು ಎಲ್ಲ ಹೊಸ ಕಾಜಲೆಲ್ಲ ಐಲೈನರ್ ತರಿಸಿ ಕಣ್ಣು ಬಿಟ್ಟು ಐಬ್ರೋ ಬಿಟ್ಟು ಆ ಲಿಪ್ಸ್ಟಿಕ್ನ ಕುಂಕುಮದಿಂದ ಮಾಡಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲಕ್ಷಣವಾಗಿ. ತುಂಬ ಜನ ಆ್ಯಕ್ಚುಲಿ ನೀಟ್ ಬಗ್ಗೆ ಕೇಳ್ತಾ ಇದ್ರಿ, ನೀಟಿಗೆ ಹೇಗೆ ಪ್ರಿಪೇರ್ ಆದರು ನಿಮ್ಮ ಸಿಸ್ಟರು ಹೇಳಿ ಅಂತ. ಸೊ ಅದಕ್ಕೆ ಸರಿಯಾದ ವ್ಯಕ್ತಿ ಅಂದರೆ ನನ್ನ ಸಿಸ್ಟರ್ ಅವರ ಫ್ರೆಂಡು ಹೇಮಾಶ್ರೀ ಅಂತ, ನಮ್ಮ ಸಾನಿ ಕ್ಲಾಸ್ಮೇಟ್ ಅಂದ್ರೆ ಸಾನಿ ಫ್ರೆಂಡ್ ಕೂಡ. ಇವ್ರಿಗೆ ಆಲ್ರೆಡಿ
ಫ್ರೆಂಡ್ ಅಲ್ಲ, ಬೆಸ್ಟ್ ಫ್ರೆಂಡ್.
ಸಾನಿ ಬೆಸ್ಟ್ ಫ್ರೆಂಡ್. ಇವ್ರಿಗೆ ಆಲ್ರೆಡಿ ಇವಾಗ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಆಗಿದೆ. ಆ್ಯಂಡ್ ಸೊ ನಿಮಗೆ ನೀಟ್ ಬಗ್ಗೆ ಟಿಪ್ಸ್ ಕೊಡೋದಕ್ಕೆ ಇನ್ನೂ ಒಬ್ಬರು ಉತ್ತಮದ ವ್ಯಕ್ತಿ ಅಂತ ಅವ್ರನ್ನ ಹೇಳ್ಬೋದು. ಸೊ ಅವ್ರಿಗೆ ಸ್ವಲ್ಪ ಕ್ವಶನ್ಸ್ನ ಕೇಳ್ತೀನಿ, ನಿಮ್ಗೆ ಯೂಸ್ ಆಗ್ಬೋದೇನೋ ಅವ್ರು ಆನ್ಸರ್ ಮಾಡೋದನ್ನ.
ಹ್ಞೂ ಅಕ್ಕ.
ಹೇಮ, ಫಸ್ಟ್ ಇಯರಿಂದನೇ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ದ ನೀಟಿಗೆ?
ಹ್ಞೂ ಅಕ್ಕ. ನಮ್ಮ ಕಾಲೇಜಸ್ಸಲ್ಲಿ ಮಾಕ್ ಟೆಸ್ಟ್ ಸ್ಟಾರ್ಟ್.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮ ಕಾಲೇಜಸ್ಸಲ್ಲಿ ಮಾಕ್ ಟೆಸ್ಟ್ ಸ್ಟಾರ್ಟ್ ಮಾಡೋರು.
ಕಾಲೇಜಸ್ ಅಲ್ಲ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಕಾಲೇಜಲ್ಲಿ ಸ್ಟಾರ್ಟಿಂಗ್ ಒನ್ ಮಂತ್ ಅಷ್ಟೇ ಸ್ವಲ್ಪ ಫೌಂಡೇಶನ್ ತರ ಮಾಡಿದ್ರು. ಅದಾದ್ಮೇಲಿಂದ ಮಾಕ್ ಟೆಸ್ಟ್ ಸ್ಟಾರ್ಟ್ ಆಯ್ತು ನಮ್ಮ ಕಾಲೇಜಲ್ಲಿ.
ಹ್ಮ್
ಸೊ ಹಾಗಾಗಿ ನಾವು ಸ್ಟಾರ್ಟಿಂಗ್ ಕಾಲೇಜ್ ಸೇರಿದಾಗಿಂದಾನೇ ಓದೋ ತರ ಪ್ರಾಕ್ಟೀಸ್ ಆಗೋಯ್ತು. ಸೊ ಆಕ್ಚುಲಿ ಶೆಡ್ಯೂಲ್ ಎಲ್ಲ ಕ್ಲೀನಾಗಿ ಆಗಿದೆ ನಮ್ಮ ಕಾಲೇಜಿಂದ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್ ಹ್ಮ್
ಬಟ್ ಆವಾಗಲಿಂದನು ಸ್ಟಾರ್ಟಿಂಗಿಂದನೂ at least daily 3 hours, 3 to 4 hours ಓದೋಕೆ ಸ್ಟಾರ್ಟ್ ಮಾಡ್ಬೇಕು ನೀಟ್ಗೆ.
ಹ್ಮ್ ಹ್ಮ್
ಬರೀ ಸೆಕೆಂಡ್ PU ಓದ್ತೀವಿ ಅಂದರೆ ಅದು ತುಂಬ ಹೆಕ್ಟಿಕ್ ಬರ್ಡನ್ ಆಗೋಗುತ್ತೆ.
ಹ್ಮ್ ಹ್ಮ್
ಆವಾಗ ಹಂಗೆ ಮಾಡಿದ್ರೆ ಡ್ರಾಪ್ ತಗೊಳ್ಳೋ ಚಾನ್ಸಸ್ ಜಾಸ್ತಿ ಆಗೋಗ್ಬಿಡುತ್ತೆ.
ಹ್ಮ್
ಸೊ ಹಾಗಾಗಿ ಫಸ್ಟ್ PU ಇಂದನೇ ಸ್ಟಾರ್ಟ್ ಮಾಡ್ಕೋಬೇಕು ಓದೋಕ್ಕೆ.
ಹ್ಮ್
ಮತ್ತು ಆವಾಗಲಿಂದಾನೇ ಫಸ್ಟ್ PUದು ಫಿಸಿಕ್ಸ್ ಇರ್ಬೋದು, ಅದೆಲ್ಲಾನು ಶಾರ್ಟ್ ನೋಟ್ಸ್ ಮಾಡಿ ಇಟ್ಕೋಬೇಕು, ನೋಟ್ಸ್ ಕ್ಲೀನಾಗಿ ಮಾಡ್ಕೋಬೇಕು. ಯಾಕಂದರೆ at the end of the day exam ಹತ್ರ ಬಂದಾಗ, 3 ಮಂತ್ಸ್ 2 ಮಂತ್ಸ್ ಇದ್ದಾಗ ನೋಟ್ಸೇನೆ ನಾವು ಜಾಸ್ತಿ ರೆಫರ್ ಮಾಡೋಕ್ಕಾಗೋದು. ಹೌದು, ಫಾರ್ಮುಲಾ ಬುಕ್ಕು ತುಂಬ ಯೂಸ್ ಆಗುತ್ತೆ ಫಿಸಿಕ್ಸ್ಗೆ.
ಹ್ಮ್
ಫಾರ್ಮುಲಾ ಬುಕ್ ಅಂದ್ರೆ ಏನೂ ಇಲ್ಲ, ಒಂದು A4 sheet ಇಟ್ಕೋಬೋದು. ಒಂದು A4 ಶೀಟಲ್ಲಿ ಆ ಲೆಸನ್ದು ಏನೇನು ಇಂಪಾರ್ಟೆಂಟ್ ಫಾರ್ಮುಲಾಸ್ ಇದೆ ಮತ್ತೆ ಕೇಸಸ್ ವೈಸ್ ಅದನ್ನ ಬರ್ದಿಟ್ಕೋಬೇಕು ಮೇಜರ್ ಆಗಿ.
ಹ್ಮ್ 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 ಹ್ಮ್.
ಅಷ್ಟೇ.
ಇವಾಗ ವಿಡಿಯೋಲಿ ಬೋರ್ ಆಗ್ಬಾರ್ದು ಅಂತ ಹಾಗೆ ಕಂಟೆಂಟ್ಗೋಸ್ಕರ ಒಂದು ಗೇಮ್ ಆಡೋಣ, ಆಯ್ತಾ? ಸೊ ಇವಾಗ ಗೇಮ್ನ ಸ್ಟಾರ್ಟ್ ಮಾಡೋಣ. ಗೇಮ್ ಏನು ಅಂದ್ರೆ, ನಾವು ಕೇಳೋ ಕ್ವಶನ್ಸ್ಗೆ ಯಾರಿಗೆ ನಾನು ಕ್ವಶನ್ ಕೇಳ್ತೀನಿ ಅವರು ರಾಂಗ್ ಆನ್ಸರ್ಸ್ನ ಮಾತ್ರ ಹೇಳ್ಬೇಕು. ಕರೆಕ್ಟ್ ಆನ್ಸರ್ ಕೊಟ್ಟವ್ರು ಈ ಗೇಮಲ್ಲಿ ಔಟ್ ಅಂತ. ಸೊ ಲಾಸ್ಟ್ ತನಕ ಯಾರು ಉಳಿತಾರೆ ನೋಡೋಣ. ಚಾಟ್ ಜಿಪಿಟಿಲಿ ಒಂದು ಸ್ವಲ್ಪ ಕ್ವಶನ್ಸ್ನ ಹಾಕಿದ್ದೀವಿ. ಸೊ ಫಸ್ಟ್ ಕ್ವಶನ್ ಹೇಮಾ, ಪ್ರಧಾನಮಂತ್ರಿ ಯಾರು?
ಜ್ಯೋತಿ ಅಕ್ಕ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ.
ಪ್ರಧಾನಮಂತ್ರಿ ಯಾರು?
ಜ್ಯೋತಿ ಅಕ್ಕ.
2 + 2 ಎಷ್ಟು ಸನಿ?
10.
ಅದಕ್ಕೆ ನೀಟಲ್ಲಿ ಇರೋದು. ಬೆಕ್ಕು ಯಾವ ಸೌಂಡ್ ಮಾಡುತ್ತೆ?
ಬೌ ಬೌ.
ಎರಡೆರಡು ಎರಡೆರಡು ಬೆಕ್ಕು ಒಟ್ಟಡಿಗೆ ಬೋ ಬೋ ಅಂತ ಸೌಂಡ್ ಮಾಡಿದ್ದು. ನೆಕ್ಸ್ಟ್ ಕ್ವಶನ್,
ನಾನು ಔಟು. Life line.
Life line, ಮೊಟ್ಟೆ ಎಲ್ಲಿಂದ ಬರುತ್ತದೆ?
ಈಗ ಬೇರೆ ಆನ್ಸರ್ ಇತ್ತು, ಹೇಳಿಲ್ಲ ಅಷ್ಟೇ ನಾನು.
ಹಸುವಿನ ಬಾಲದಿಂದ ಬರ್ತವೆ.
ನನ್ನ ಅಂದ್ರೆ ಯೋಚನೆ ಮಾಡಿ ಯಾರು ಬೇಕಾದ್ರೂ ಹೇಳ್ತಾರೆ.
ಮೊಟ್ಟೆ ಹಸುವಿನ ಬಾಲದಿಂದ ಬರ್ತವೆ.
ಅಲ್ಲ, ನಮ್ಮಮ್ಮ ಲೇಟಾಗಿ ಆನ್ಸರ್ ಮಾಡಿದ್ದು, ಬಟ್ ಒಳ್ಳೆ ಆನ್ಸರ್, ಹಸುವಿನ ಬಾಲದಿಂದ ಬರುತ್ತದೆ. ಈಗ ಸೆಕೆಂಡ್ ರೌಂಡ್ ಗೇಮು. ಇದೇನಂದ್ರೆ ಒಂದಷ್ಟು ಕ್ರಿಂಜ್ ಕ್ವಶನ್ಸ್ನ ಕೇಳ್ತೀನಿ, ಇವ್ರು ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ಯಾರು ಜಾಸ್ತಿ ಆನ್ಸರ್ ಮಾಡ್ತಾರೆ ಅವ್ರಿಗೊಂದು ice cream. So first question ಯಾರಾದ್ರೂ ಆನ್ಸರ್ ಮಾಡ್ಬೋದು, ಯಾರು ಆನ್ಸರ್ ಮಾಡ್ತಾರೆ ಅವರಿಗೆ ಪಾಯಿಂಟ್ಸು. ಫಸ್ಟ್ ಕ್ವಶನ್ನು, ಹ್ಯಾಂಡ್ಸ್ ಇರುತ್ತೆ ಬಟ್ ಕ್ಲ್ಯಾಪ್ ಮಾಡೋದಕ್ಕಾಗಲ್ಲ, ಏನು? ಎರಡು.
ಇದು clock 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 clock, ಗಡಿಯಾರ ಗಡಿಯಾರ.
correct correct. ಅದು ಒದ್ದೆ ಆದಷ್ಟು ಒಣಗತ್ತೆ. ಒದ್ದೆ ಆದಷ್ಟು ಒಣಗತ್ತೆ.
ಛತ್ರಿ, ಭೂಮಿ.
ಒದ್ದೆ ಆದಷ್ಟು ಒಣಗತ್ತೆ.
ಟವಲ್.
Yes, correct. ನಮ್ಮ ಸಾನಿಗೆ ಒಂದು ಪಾಯಿಂಟ್. ನೆಕ್ಸ್ಟ್,
ಓ, ನಂದು ಬ್ರೈನ್ ಫ್ರೀಸ್ ಆಗೋಗೈತೆ.
ಕೀಸ್ ಇರುತ್ತೆ ಬಟ್ ಡೋರ್ ಇಲ್ಲ.
ಮಶ್ರೂಮಾ?
ಕೀಸ್ ಇರುತ್ತೆ but door ಇಲ್ಲ.
Keyboard.
Yes yes, correct.
ಯಾವುದು?
Keyboard.
Keyboard.
Sani ಇವತ್ತು ಬೆಳಿಗ್ಗೆ ಏನ್ ತಿಂಡಿ ತಿಂದಿದ್ದು?
ನಮ್ಮನೆ ಇಡ್ಲಿ.
ಇಡ್ಲಿ ಇವ್ರ ಮನೆದೇ.
ಹೇಮಾ ಅವ್ರ ಮನೆ ಇಡ್ಲಿ ತಿನ್ಬಿಟ್ಟು ಸಾನಿ ಸ್ವಲ್ಪ ಜಾಸ್ತಿ ಚುರುಕಾಗ್ಬಿಟ್ಟಿದ್ದಾರೆ.
ಚುರುಕಾಗಿದ್ದಾಳೆ. ನಾನೊಂದು ಕೇಳ್ತೀನಿ ಈಗ, ತುಂಬಾ ಸೀರಿಯಸ್ ಅಂದ್ರೆ ಸೀರಿಯಸ್ ಕ್ವಶನ್, ಓಕೆನಾ?
ತುಂಬಾ ಸೀರಿಯಸ್ ಕ್ವಶನ್ ನನ್ಗೆ.
ತುಂಬಾ ಸೀರಿಯಸ್ ಕ್ವಶನ್. ಮೂರು ಕಾಕ್ರೋಚ್ ಇರುತ್ತೆ, ರೋಡಲ್ಲಿ ಹೋಗ್ತಿರುತ್ತೆ.
ಹೌದು. ಓಕೆ.
ಹೋಗ್ತಿರ್ಬೇಕಾದ್ರೆ ಒಂದು ಹಾಡು ಆಡ್ತಿರುತ್ತೆ.
ಓಕೆ.
ಆ ಹಾಡು ಆಡ್ತಾ ಆಡ್ತಾ ಸತ್ತೋಗುತ್ತೆ.
ಹಾಂ, ಒಂದು ನಿಮಿಷ.
ಯಾಕಂದ್ರೆ ಆ ಸಾಂಗ್ ಹಿಟ್ ಆಗಿರುತ್ತೆ.
You serious?
ಒಂದೇ ಒಂದು ಕಣ್ಣಿರುತ್ತೆ ಬಟ್ ನೋಡೋದಕ್ಕಾಗಲ್ಲ.
ಪೊಟ್ಯಾಟೋನಾ?
ಪೊಟ್ಯಾಟೋದಲ್ಲಿ ಕಣ್ಣು,
ಬೆಳ್ಳುಳ್ಳಿ, ಈರುಳ್ಳಿ.
ಬೆಳ್ಳುಳ್ಳಿ ಈರುಳ್ಳಿ ಕಣ್ಣಿರುತ್ತಾ?
ಕಣ್ಣಿರಲ್ಲ. ಪೊಟ್ಯಾಟೋ ಬರುತ್ತೆ ಒಂಥರ ಚಿಕ್ಕ ಚಿಕ್ಕದು,
ಅದು ಬಡ್ಸೋದು ಕಣ್ಣಲ್ಲ. ಅದು ಒಂದೇ ಒಂದು ಕಣ್ಣಿರುತ್ತೆ.
ಒಂದೇ ಒಂದು ಕಣ್ಣು. ನನಗೆ ಅದು ಏನ್ ಮಾಡ್ ಹಾ,
ಆನ್ಸರ್ ಹೇಳ. ನೀಡಲ್, ಸೂಜಿ. ಸೂಜಿ. ಓಕೆ. ಹೆಬ್ಬೆಟ್ಟು ಇರುತ್ತೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏನಕ್ಕೆ ಕಬಾಬು ಬಿರಿಯಾನಿ ಜೊತೆ ಹೋಗಿಲ್ಲ?
ಏನಕ್ಕೆ ಕಬಾಬು ಬಿರಿಯಾನಿ ಜೊತೆ ಹೋಗಿಲ್ಲ?
ಯಾಕಂದ್ರೆ ಬಿರಿಯಾನಿಲಿ ದಮ್ ಇರ್ಲಿಲ್ಲ.
ಹಸುನ ಕರ್ಕೊಂಡೋಗಿ ಸ್ಪೇಸಲ್ಲಿ ಬಿಟ್ರೆ ಏನಾಗುತ್ತೆ?
ಹಾರುತ್ತೆ,
ಸ್ಪೇಸ್ಶಿಪ್.
ತೇಲುತ್ತೆ.
ನಾನೇನೋ ತುಂಬಾ ಬುದ್ಧಿವಂತರು ಅನ್ಕೊಂಡೆ. ಆಕ್ಚುಲಿ ಒಂಚೂರು ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ಆನ್ಸರ್ ಹೇಳ್ಬೋದು. ತರಕಾರಿ ಎಲ್ಲ ಕಟ್ ಮಾಡಾಯ್ತು, ನಮ್ಮಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಐಟಮ್ ಮಾಡೋದಿದೆ ಅಷ್ಟೇ. ಆಲ್ರೆಡಿ ಸಂಜೆ ಬೇರೆ ಆಗಿದೆ. ಈಗ ಅರ್ಶಿನ ಕುಂಕುಮ ಕರೆಯೋದಕ್ಕೆ ನಮ್ಮ ಮನೆಗೂ ಬರ್ತಾರೆ, ನಾವು ಬೇರೆಯವ್ರ ಮನೆಗೂ ಕರಿಬೇಕು. ಸೊ ಆ ಕೆಲಸ ಇವತ್ತು ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಔಟ್ಫಿಟ್ ನಂದು ಇದು ಗೊತ್ತಾ, ಗ್ರ್ಯಾಜುಯೇಷನ್ ಡೇ ವೈಟ್ ಡ್ರೆಸ್ಸಿಗೆ ವೇರ್ ಮಾಡಿದ್ನಲ್ಲ ಅದೇ ಇಯರಿಂಗು. ಸೊ ಫೈನಲ್ ನನ್ನ ಔಟ್ಫಿಟ್. ಹೇರ್ ಸ್ಟೈಲ್ ಮಾಡಿರೋದು ನಮ್ಮ ಸಾನಿ ಫ್ರೆಂಡ್ ಹೇಮಾ ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಆ್ಯಂಡ್ ನಮ್ಮಲ್ಲಿ ನಮ್ಮ ಸಾನಿಗೆ ಈ ಥರ ಹೇರ್ ಸ್ಟೈಲ್ ಈ ಥರ ಎಲ್ಲಿ ಒಂದು ಜಡೆ ಹಾಕೋದಕ್ಕೂ ಬರಲ್ಲ. ಖುಷಿ ಆಯ್ತು ಇವತ್ತು ನನಗೊಬ್ರು ತಲೆ ಬಚ್ಚೋದಕ್ಕೆ ಯಾರು ಇದ್ದಾರೆ ಅಂತ, ಲೈಕ್ ಹೇರ್ ಸ್ಟೈಲ್ ಮಾಡೋದಕ್ಕೆ. ಆ್ಯಂಡ್ ಅಫ್ಕೋರ್ಸ್ ನಿಮಗೆಲ್ಲ ಗೊತ್ತು ನಮ್ಮ ಅಮ್ಮಂಗೆ ಬರೋದು ಎರಡೇ ಹೇರ್ ಸ್ಟೈಲು, ಒಂದು ಜಡೆ ಇನ್ನೊಂದು ಜಡೆನೆ. ಬನ್ನಿ, ಇವಾಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಹಾಯ್, ಇವಾಗ 6:45 ಆಗಿದೆ. ಎಲ್ಲರನ್ನೂ ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಬಂದೆ. ಹಾಗೆ ನಾನು ಅರ್ಶಿನ ಕುಂಕುಮ ತಗೊಂಡು ಬಂದೆ. ಫುಲ್ ಒಳ್ಳೆ ಹೊಸ್ದಾಗಿ ಮದುವೆ ಆಗಿರೋ ಥರ ಕಾಣ್ತಾ ಇದ್ದೀನಿ. ಆ್ಯಂಡ್ ಇನ್ನು ಎಷ್ಟು 7 ಗಂಟೆಗೆ ಕರೆಕ್ಟಾಗಿ ಊಟ ಸ್ಟಾರ್ಟ್ ಆಗುತ್ತೆ. ಏನೇನು ಅಡುಗೆ ಮಾಡಿದ್ದಾರೆ ಅಂತ ನೋಡೋಣ ಇವಾಗ.
ಹಿಂಗಾಗೈತೆ, ನಂಗೂ ಹುಷಾರಿಲ್ಲ ಅಂದೆ, ನಂಗೂ ಹಂಗಾಗೈತೆ ಅಂತ
ಹಾಯ್ ಮಾಡು,
ಹಾಯ್.
ನೋಡ್ತೀನಿ ಕಣ.
ಡ್ಯಾನ್ಸ್ ಮಾಡು.
ಬಂಗಾರಿ ಬಂಗಾರಿ.
ನನ್ನ ತಮ್ಮ ಕೋಪದಲ್ಲಿದ್ದಾನೆ ಪಾಪ, ಮೂಡ್ ಸ್ವಿಂಗ್ಸ್ ಆಗುತ್ತೆ ಅವನಿಗೆ ಅವಾಗ. ಹಪ್ಪಳ ಎತ್ತಕ್ ಹೋಗಿ ಕೈ ಸುಟ್ಕೊಂಡು ಬಂದಿರುವಂತ ವೀರಾಶ್.
ಹಳೆ ಫ್ರೆಂಡ್.
ಅಲ್ಲಮ್ಮ,
ಚಿಕ್ಕ ಫ್ರೆಂಡ್,
ಚಿಕ್ಕ ಫ್ರೆಂಡ್ ಅಲ್ಲ, ಚೈಲ್ಡ್ಹುಡ್ ಫ್ರೆಂಡ್.
ಹೌದು, 6th standard ಇಂದ ಇನ್ನೊಬ್ಳಿದಾಳೆ.
ನಮ್ಮ ಸಾನಿ ಫ್ರೆಂಡ್ ಎಂಟ್ರಿ ಕೊಟ್ಟಿದ್ದಾರೆ. ತುಂಬಾ ಬೇಗ ಬಂದಿದ್ದಾರೆ ಅಡಿಗೆ ಮಾಡೋದಿಕ್ಕೆಲ್ಲ.
ನನಗಿಂತ ಚಿಕ್ಕವರಿದ್ದಂಗೆ ಇದ್ದಾರೆ, ಬಟ್ ಸ್ಟಿಲ್ ಏನು ಮಾಡಕ್
ನೋಡಿ, ಇವು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಲ್ವಾ, ಅದಕ್ಕೆ ಪ್ರೆಸೆಂಟ್ ಫ್ರೆಂಡಿಗೆ ಜಲಸ್.
ಇವಳು ನನ್ನ ಮೆಡಿಕಲ್ ಫ್ರೆಂಡ್. Medical friend.
So ಇವರಿಬ್ರು ಡಾಕ್ಟರ್ಸ್ ಆಗ್ತಾ ಇದ್ರೆ, ಈ ಮೇಡಮ್ ಅವರು ಇಂಜಿನಿಯರ್. 3600 ರ್ಯಾಂಕು, JCಲಿ ಸೀಟ್ ಆಗಿದೆ. ಎಲ್ಲ ಓದೋಂಥ ಒಳ್ಳೆ ಸಂಸ್ಕಾರ ಇರೋಂಥ ಮಕ್ಕಳು. ನಮ್ಮ ಒಳ್ಳೆ ತಮ್ಮ ಸಂಸ್ಕಾರ ಇರೋಂಥ ಸಂಗೀತ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಯಾರು ಅಂದ್ರೆ ಜಾನ್ ಡಿಂಗ್ಚ ಕಾರ್ಯಕ್ರಮ
Professional to professional singers.
ನಮ್ಮ ಜಾಹ್ನವಿ ಹಾಗೆ ಹೇಮಶ್ರೀ ಅವರಿಂದ. ನಿಮ್ಗೆಲ್ಲ ಗೊತ್ತಿಲ್ಲ ಅಲ್ವಾ, ನಮ್ಮ ಸಾನಿ ಹೆಸರು, ನಿಜವಾದ ಹೆಸರು ಜಾಹ್ನವಿ ಅಂತ.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ, ಸೈಲೆಂಟ್ ಸೈಲೆನ್ಸ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ರಾಹೆ ಸಜಾ ದೆ ತೇರೆ ನೈನಾ, ದೂರಿ ಮಿಟಾ ದೆ ತೇರೆ ನೈನಾ, ಧಡ್ಕನ್ ಕೋ ಬಡಾ ದೆ ತೇರೆ ನೈನಾ, ಪಲ್ಕೋ ಮೇ ಸಮಾಲೆ ವಾ.
ಬರೀ ಇಂಥದೆಯಾ? ಸೊ ನಮ್ಮ ಆರ್ಕೆಸ್ಟ್ರಾ ಕಡೆ ಈ ರೀತಿ ಇತ್ತು ಆರ್ಕೆಸ್ಟ್ರಾ. ಆಮೇಲೆ ಊಟ ಮಾಡ್ಬೇಕಾದ್ರೆ ಸಿಗೋಣ. ಹೆಣ್ಮಕ್ಳು ಫಸ್ಟ್ ಬೇರೆಯವ್ರಿಗೆ ಊಟ ಇಟ್ಕೊಟ್ಟು ಆಮೇಲೆ ತಿನ್ಬೇಕು.
ಎಲ್ಲದರಲ್ಲೂ ಗರ್ಲ್ಸ್ ಫಸ್ಟ್ ಗರ್ಲ್ಸ್ ಫಸ್ಟ್ ಅಂತಾರೆ, ಆಮೇಲೆ ಊಟದಲ್ಲೂ girls first.
No comments, no comments.
Hema ಸಾಕು ಲುಕ್ ಕೊಟ್ಟಿದ್ದು. ಊಟ ಹೆಂಗಿತ್ತು ಆರ್ಯ? ಬರೀ ಚೆನ್ನಾಗಿತ್ತಾ? ಇವಾಗ ನನ್ನ ಬದಲು ನಮ್ಮ ಸಾನಿ ಟ್ಯೂಷನ್ ಟೀಚರ್ ಆಗಿರೋದು ಪ್ರೆಸೆಂಟು, ನನ್ನ ಎಕ್ಸಾಮ್ ಮುಗಿಯೋ ತನಕ. ನಾಚಿಕೆ ಪಡ್ಕೋಬೇಡಿ, ಸಂಕೋಚ ಪಡ್ಕೊಳ್ದಂಗೆ ಏನು ಊಟ ಬೇಕಾದ್ರೂ ಕೇಳಿ. ಸನಿ, ಊಟ ಹೆಂಗಿದೆ ಅಡಿಗೆ?
ನಮ್ಮಮ್ಮನ ಕೈ ರುಚಿ ಬೆಸ್ಟ್ ಕೈ ರುಚಿ.
ಅಣ್ಣ ಬಂದ. ವಿಕ್ಕಿ ಅವ್ರ ಮಮ್ಮಿ, ನಮ್ಮಮ್ಮ ಅವ್ರ ಫ್ರೆಂಡ್ಸ್ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಕ್ಕೆ ಅರ್ಜೆಂಟ್ ಆಗಿದೆ ಅಂತೆ. ಸೊ ಈ ಸ್ಯಾರಿ ನಾನು ಕೊಡ್ಸಿರೋದು ನಮ್ಮ ಮಮ್ಮಿಗೆ Varamahalakshmi ಹಬ್ಬಕ್ಕೆ. ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಅಷ್ಟೇ, ನಮ್ಮಮ್ಮ ಫುಲ್ ಬ್ಯುಸಿ ಇದ್ದಾರೆ ಇವಾಗ.
ಮಮ್ಮಿ ಸೂಪರ್ ಕಾಣಿಸ್ತವ್ರೆ.
ನಮ್ಮ ರಾಗುದು ಇರಲ್ಲ, ನಮ್ಮ ರಾಗು ದೊಡ್ಡ ದೊಡ್ಡ ಫ್ರೆಂಡ್ಸ್ ಇರಲ್ಲ. ಇವ್ ನನ್ನ ತಮ್ಮ ರಾಗು, ರಾಗು ಧರ್ಮರಾಜು. ಹಾಯ್ ಮಾಡು. ಪ್ರೀತಮ್ ದೊಡ್ಡಣ್ಣ ಹಾಯ್ ಮಾಡು. ಇವರು ಸಲ್ಮಾನ್ ಖಾನ್ ನಮ್ಮ ಏರಿಯಾಗೆ, ನಮ್ಮ ಮೈಸೂರಿಗೆ, ನಮ್ಮ ಆಕ್ಚುಲಿ ನಿಜವಾಗ್ಲೂ ಅವನ ಹೆಸರು ಸಲ್ಮಾನ್ ಖಾನ್ ಅಂತ. ಆ್ಯಂಡ್ ನಿಮ್ಮ ಹೆಸರು ಧನ್ರಾಜ್ ಅಂತ, ಧರ್ಮರಾಜ್ ಅವರ ತಮ್ಮ. ಸೊ ಇದಿಷ್ಟು ನನ್ನ ತಮ್ಮನ ಫ್ರೆಂಡ್ಸ್ ಗ್ಯಾಂಗು ಇರಲ್ಲ. ಈ ವರ್ಷ ನನ್ನ ಫ್ರೆಂಡ್ಸ್ನ ಇನ್ವೈಟ್ ಮಾಡಿಲ್ಲ, because ಯಾಕಂದ್ರೆ ನನ್ನ ಎಕ್ಸಾಮ್ ಮುಗಿಲಿ ಅಂತ. ಎಕ್ಸಾಮ್ ಮುಗಿದ್ಮೇಲೆ ಮೀಟ್ ಮಾಡೋಣ.
ಅವರು ಕರೆಕ್ಟಾಗಿ ಕುತ್ಕೊಂಡು ಏನು ವೇಸ್ಟ್ ಮಾಡಿಲ್ಲ.
ಸೊ ಎಲ್ರದ್ದು ಊಟ ಆಗಿದೆ. ಇವಾಗ ಲಾಸ್ಟ್ ರೌಂಡು ನಾವು ಊಟಕ್ಕೆ ಕೂತಿದ್ದೀವಿ. ಎಲೆ ಖಾಲಿ ಆಗಿದೆ, ತಟ್ಟೆಲಿ ತಿಂತಾ ಇದ್ದೀನಿ. ಸೊ ನಮಗೆ ಊಟ ಬಡಿಸ್ತಾ ಇರೋದು ನಮ್ಮ ರಾಜಕುಮಾರ.
ಹಾಕೊಂಡು ತಿನ್ಬೇಕು. ಈಗ ಅವ್ನು ಬಿಸಿ ಮಾಡಕ್ಕೆ ಹೋದ್ರೆ ಒಂದು ಅರ್ಧ ಗಂಟೆ ಬೇಕು ಈಗ ಅವನು.
ಫಸ್ಟು ಒಬ್ಬಟ್ಟು, ಒಬ್ಬಟ್ಟು ತುಪ್ಪ, ಹಾಗೆ ಬೀನ್ಸ್ ಪಲ್ಯ ಮಾಡಿದ್ದಾರೆ, ಮತ್ತೆ ಕೋಸಂಬರಿ. ಅಡುಗೆ ಭಟ್ರು. ಆಯ್ ಮೇಡಮ್ಮ.
ಹಾಯ್. ಸರಿ, ಸಾಕು.
ತಿನ್ಸು ಸಾಕು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ವಿಕ್ಕಿ ಫುಲ್ ಜಲಸ್ ಮಾಡ್ತಾವನೆ.
ನಾನು ತಿನ್ನಿಸ್ತೀನಿ.
ಅದಾಗುವ.
ಬಾ ಮಗನೇ, ನಾನು ನೀನು ತಿನ್ನಿಸ್ತೀನಿ.
ಸೊ ಇವತ್ತಿಗೆ ಇಷ್ಟೇ ಗೈಸ್. ಆಗ್ಲಿಂದ ನಿಮಗೆ ಅಡುಗೆ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಅಂದೆ, ಬಟ್ ತೋರ್ಸೋದಕ್ಕಾಗಲಿಲ್ಲ because ಮಧ್ಯಾಹ್ನ ಊಟ ಮಾಡಿರಲಿಲ್ಲ ನಾವು. ಸೊ ನೈಟ್ ಊಟನೇ ಒಟ್ಟಿಗೆ ಮಾಡಿದ್ದು. ಹಸ್ವಾಗೋಗಿತ್ತು ಆ್ಯಂಡ್ ಸುಸ್ತಾಗಿದ್ವಿ ಕೂಡ. ವೀಡಿಯೋನ ಕೂಡ ಕರೆಕ್ಟಾಗಿ ಎಂಡ್ ಮಾಡಿಲ್ಲ ಆ್ಯಂಡ್ ಸ್ಟೋರೇಜ್ ಪ್ರಾಬ್ಲಮ್ ಕೂಡ ಆಗಿತ್ತು. ಸೊ ಇವತ್ತಿಗೆ ಲಾಸ್ಟ್ ಅಲ್ಲ, ಅಂದರೆ ಎಕ್ಸಾಮ್ ಬರೆದು ಮುಗಿಸೋ ತನಕ ಲಾಸ್ಟ್ ವೀಡಿಯೋ. ಮತ್ತೆ ಮುಂದಿನ ಸಿಗೋಣ, ಅಲ್ಲಿ ತನಕ ಟಾಟಾ, ಬಾಯ್.